ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ ಎಲ್ಲರಿಗೂ ಶರಣ ಹನ್ನೊಂದು ದಿನಗಳ ಹಿಂದೆ ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ಒಂದು ಉತ್ತಮವಾದ ತನಿಖಾ ಪತ್ರಿಕೋದ್ಯಮದ ವಿಡಿಯೋ ಬಂದಿದ ನಂತರ ಕರ್ನಾಟಕದಾದ್ಯಂತ ದೊಡ್ಡ ಪ್ರಮಾಣದಲ್ಲಿ ಚರ್ಚೆಗಳು ಹೋರಾಟಗಳು ನ್ಯಾಯಪರವಾದ ಕೂಗಳು ಬರ್ತಾ ಇದ್ದಾವೆ ಇದು ಒಳ್ಳೆ ಬೆಳವಣಿಗೆ ನಿನ್ನೆ ನಾನು ಕೂಡ ಸೌಜನ್ಯವರ ತಾಯಿ ಜೊತೆ ಮಾತಾಡೋ ಅವಕಾಶ ಸಿಕ್ತು ಅವ್ರು ಕೇಳಿದ್ರು ಚೇತನ್ ನನಗೆ ನ್ಯಾಯ ಒದಗಿಸ್ಕೊಡಪ್ಪ ಅಂತ ಹೇಳಿದರು ನಾನು ಖಂಡಿತ ನಾನು ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ ಅಂತ ಹೇಳಿದ್ದೀನಿ ಇವತ್ತು ನಾವು ಅನೇಕರ ಹೋರಾಟದ ಜೊತೆ ನಮ್ಮ ಹೋರಾಟನ ಸೇರಿ ನಮಗೆ ಈ ಸರ್ಕಾರದ ಮೇಲೆ ನಾವು ಒತ್ತಡ ಹಾಕ್ತಾ ಇದ್ದೀವಿ ಬೇಡಿಕೆ ಇರ್ತಾಯಿದ್ದೀವಿ ಏನು ಅಂದರೆ ಈ ಕೇಸನ್ನು ರಿಓಪನ್ ಮಾಡಿ ಅದು ನ್ಯಾಯಾಂಗ ತನಿಖೆ ಆಗಿರ್ಬೋದು ಅದು ಎಸ್ ಐ ಟಿ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ತನಿಖೆ ಆಗಿರ್ಬೋದು ನಮಗೆ ಬೇಕು ಮತ್ತು ಈ ತನಿಖಾ ಪತ್ರಿಕೋದ್ಯಮದ ವಿಡಿಯೋ ಹೇಳೋ ಪ್ರಕಾರ ಸೌಜನ್ಯ ಪ್ರಕರಣ ಜೊತೆ ಅನೇಕ ಪ್ರಕರಣಗಳು ಇಂಟರ್ಕನೆಕ್ಟೆಡ್ ಆಗಿದೆ ನನಗೆ ಮಾಹಿತಿ ಬಂದಿರೋ ಪ್ರಕಾರ ಬೆಲ್ ತಂಗಡಿನಲ್ಲಿ ಮುನ್ನೂರ ನಲವತ್ತಾರು ಅಸಹಜ ಅಸಹಜವಾದ ಒಂದು ನಿಗೂಢವಾದ ಸಾವುಗಳು ನಡೆದಿದೆ ಅಂತ ಗೊತ್ತಾಗಿದೆ ನಮಗೆ ಇದೆಲ್ಲದರಲ್ಲೂ ನ್ಯಾಯ ಬೇಕು ಇದೆಲ್ಲ ಸಂಬಂಧಪಟ್ಟಿಗೆ ತನಿಖೆ ಆಗುತ್ತೆ ಮತ್ತು ಯಾರ ಮೇಲೆ ಆರೋಪ ಬಂದಿದೆ ಯಾರ ಮೇಲೆ ತಪ್ಪಿತಸ್ಥರು ಇರ್ಬೋದು ಅಂತ ಪ್ರಶ್ನೆ ಮಾಡ್ತಾ ಇದ್ದರು ಜನ ಅವರಲ್ಲಿ ದೊಡ್ಡ ಪ್ರಮಾಣದ ಪ್ರಭಾವ ಇದೆ ಹಣ ಬಲ ತೋಳು ಬಲ ರಾಜಕೀಯ ಬಲ ಧರ್ಮ ಬಲ ಜಾತಿ ಬಲ ಅದನ್ನು ಫೈಟ್ ಮಾಡಬೇಕು ಅಂದರೆ ಭಾಳ ಕಷ್ಟ ಬಟ್ ಯಾವುದು ಮಾಡ್ಬೋದು ಜನಶಕ್ತಿ ಸಂವಿಧಾನ ಶಕ್ತಿ ಕಾನೂನು ಶಕ್ತಿ ನಾವು ಕೇಳ್ಕೊಳ್ಳಿ ಯಾವತ್ತಾದ್ರೂ ಬದಲಾವಣೆ ಆಗಿದೆ ಪರಿವರ್ತನೆ ಬಂದಿದೆ ಅಂದರೆ ದಾನ ದಯೆ ದಾಕ್ಷಿಣ್ಯ ಮೇಲಿಂದ ಅಲ್ಲ ತಲಮಟ್ಟದ ಹೋರಾಟದಿಂದ ಆ ಹೋರಾಟ ಮುಂದುವರಿಸೋಣ ಜೈ ಕರ್ನಾಟಕ ಜೈ